Hi guys, welcome to my channel. ಕೆಲವರಿಗೆ ಏನಂದರೆ ವರ್ಕ್ ಮಾಡ್ತಾರೆ, ಬಟ್ ಅವರಿಗೆ ಡಿಸೈನ್ ಮಾಡಲಿಕ್ಕೆ ಗೊತ್ತಿರಲ್ಲ. ಸೊ ಅಂಥವರಿಗೋಸ್ಕರ ನಾವೊಂದು tracing sheet, ಅಂದರೆ ಆರಿ ವರ್ಕ್ designpaper, ಅದು ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಕೆಲವು ಕಡೆ ಏನಾಗುತ್ತೆ ಅಂದರೆ ನಿಮಗೆ ಆಫ್ ಬರುತ್ತೆ ನೋಡಿ, tracing sheet ಇಷ್ಟು ಬರೋದಿಲ್ಲ. ಇದು A3 sheet, A4 sheet ಅಲ್ಲ, A3 sheet, ದೊಡ್ಡ sheet. ನಾರ್ಮಲ್ ನಿಮಗೆ ಬ್ಲೌಸ್ ಡಿಸೈನ್ ಎಷ್ಟು ಇಂಚಸ್ಸಲ್ಲಿ ಬರುತ್ತೆ ಅಷ್ಟೇ ಇಂಚಸ್ಸಲ್ಲಿ ನಾವು ಆರಿ design sheet ರೆಡಿ ಮಾಡಿದ್ದೇವೆ. ಬಿಗಿನರ್ಸಿಗೆ ಮತ್ತು ಎಷ್ಟೇ ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡಿದರು ಕೆಲವರಿಗೆ ಏನಂದರೆ, ಕೆಲವರಿಗೆ ಡಿಸೈನ್ ಮಾಡಲಿಕ್ಕೆ ಗೊತ್ತಿರಲ್ಲ, ವರ್ಕ್ ಮಾಡ್ತಾರೆ ಬಟ್ ಡಿಸೈನ್ ಮಾಡಲಿಕ್ಕೆ ಗೊತ್ತಿರಲ್ಲ. ಸೊ ಅಂಥವರಿಗೆ ನಾನು ಏನು ಮಾಡಿದ್ದೇನೆ ಅಂದರೆ, ನಮ್ಮದೊಂದು ನಾರ್ಮಲ್ ಸೈಜಲ್ಲಿ ಡಿಸೈನ್ ಪೇಪರ್ನ ರೆಡಿ ಮಾಡ್ಕೊಂಡಿದ್ದೇನೆ. ಅದರದ್ದು ನಾನೀಗ ನಿಮಗೆ ವಿತ್ ಮೆಷರ್ಮೆಂಟ್ ತೋರಿಸ್ತೇನೆ ಇದರಲ್ಲಿ, ವಿಡಿಯೋದಲ್ಲೇ. ಸೊ ನಾನು ನಿಮಗೆ ಈ ಡಿಸೈನ್ ಇದೊಂದು ಮೆಷರ್ಮೆಂಟ್ ತೋರಿಸ್ತೇನೆ ಎಷ್ಟು ಬರುತ್ತೆ ಅಂತ ನೋಡಿ. ನೋಡಿ, 10 ಇಂಚಿದೆ, ಅಂದರೆ ಉದ್ದ 10 ಇಂಚಿದೆ, ಅಗಲ ಕೆಳಗಡೆ 6.5 ಇದೆ, ಮೇಲ್ಗಡೆ 5 ಇದೆ, ಆಯಿತಾ? ಇದು ನಮ್ಮದು ನಾರ್ಮಲ್ ಮೆಷರ್ಮೆಂಟ್ ಬರೋದು. ಮತ್ತು ಇದಕ್ಕಿಂತ ದಪ್ಪ, ಇದಕ್ಕಿಂತ ಸಪೂರ ಇದ್ದರೆ ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೀವು ಡಿಸೈನ್ನ ಟ್ರೇಸ್ ಮಾಡ್ಬೋದು. ಇದನ್ನು ಡಿಸೈನ್ ಹೇಗೆ ಟ್ರೇಸ್ ಮಾಡೋದಂದರೆ, ಬಟ್ಟೆಗೆ ಇದರ ಅಡಿಗೆ ಕಾರ್ಬನ್ sheet ಇಡಬೇಕು. ಕಾರ್ಬನ್ sheet ಬರುತ್ತಲ್ಲ, ಅದನ್ನಿಟ್ಟು ಬಟ್ಟೆ ಮೇಲೆ ಕಾರ್ಬನ್ sheet ಇಟ್ಟು ಅದರ ಮೇಲೆ ಈ designpaper ಇಟ್ಟು ಟ್ರೇಸ್ ಮಾಡೋದಲ್ಲ. ಇದನ್ನು ಇನ್ನೊಂದು sheet ಬರುತ್ತೆ ನಿಮಗೆ, ಒಂಥರ plastic butter paper, tracing paper ಇರುತ್ತಲ್ಲ, ಆ ಪೇಪರನ್ನು ಫಸ್ಟ್ ಇದರ ಮೇಲೆ ಇಟ್ಟು ಕಾಪಿ ತೆಗಿಬೇಕು. tracing ಪೇಪರ್ ಇದರ ಮೇಲೆ ಇಟ್ಟು ಕಾಪಿ ತೆಗಿಬೇಕು. ನೀವು ಡೈರೆಕ್ಟ್ ಈ ಶೀಟ್ನ ಯೂಸ್ ಮಾಡಿದರೆ ಬಟ್ಟೆ ಮೇಲೆ ಈ sheet ಹಾಳಾಗತ್ತೆ. ಈ ನೀವೇನು ಮಾಡ್ತೀರಾ, ಡೈರೆಕ್ಟ್ ಬಟ್ಟೆ ಮೇಲೆ ಈ ಶೀಟ್ನ ಇಟ್ಟರೆ ಈ sheet ಹಾಳಾಗುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಒಂದು tracing ಪೇಪರ್ ಅಂತ ಸಿಗುತ್ತೆ, ಅದನ್ನು ಇದರ ಮೇಲಿಟ್ಟು ಫಸ್ಟ್ ಈ ಡಿಸೈನ್ನ ಆ tracing ಪೇಪರ್ ಮೇಲೆ ಕಾಪಿ ಮಾಡಿ ಮತ್ತೆ ಬಟ್ಟೆಗೆ ಇಡಬೇಕು. ಸೊ ಆ ರೀತಿ ಯಾರೆಲ್ಲ ನನ್ನಿಂದ tracing ಪೇಪರ್ ಆರ್ಡರ್ ಮಾಡ್ತಾರೆ ಅವರಿಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಕಳಿಸ್ತೇನೆ ಹೇಗೆ ಟ್ರೇಸ್ ಮಾಡೋದು ಅಂತ. ಸೊ ಬನ್ನಿ, ನಮ್ಮ ಹತ್ರ ಈಗ ಯಾವ ಡಿಸೈನ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಫಸ್ಟಿಗೆ ಎಷ್ಟು ಡಿಸೈನ್ ಸ್ಟಾಕ್ ಇದೆ ಅಂತ ಹೇಳ್ತೇನೆ. ಟೋಟಲ್ 100 ಡಿಸೈನ್ ಸ್ಟಾಕ್ ಇದೆ. 50 ನೆಕ್ ಡಿಸೈನ್, 50 ಸ್ಲೀವ್ ಡಿಸೈನ್, ಫುಲ್ ಇದೇ ರೀತಿ ಕಂಪ್ಲೀಟ್ ಫುಲ್ ವರ್ಕ್ ಬರುತ್ತೆ ನಿಮಗೆ. ಅಂದರೆ ಒಂದೇ ಶೀಟಲ್ಲಿ ಎರಡು ಡಿಸೈನ್ ಬರುತ್ತೆ. ಫ್ರಂಟ್ ಪೇಜಲ್ಲಿ ನಿಮಗೆ ನೆಕ್ ಡಿಸೈನ್ ಬಂದರೆ ಬ್ಯಾಕ್ ಪೇಜಲ್ಲಿ ಅದರದ್ದೇ ಮ್ಯಾಚಿಂಗ್ ಆಗಿರುವಂತಹ ಸ್ಲೀವ್ ಡಿಸೈನ್ ಬರುತ್ತೆ. ನೀವು ನೋಡ್ಬೋದು ಸ್ಲೀವ್ ಡಿಸೈನ್ ನೋಡಿ, ಲೋಟಸ್ ಡಿಸೈನ್ ಬರುತ್ತೆ. ಇದರದ್ದು ಪ್ರೈಸ್ ನಾನು ಈಗಲೇ ಹೇಳ್ತೇನೆ ನಿಮಗೆ. ಒಂದು ಶೀಟಿಗೆ 50 ರುಪೀಸ್ ಆಗತ್ತೆ. ಯಾಕಂದರೆ ಇದು ನಿಮಗೆ ನೆಕ್ ಡಿಸೈನಿಗೆ 25 ರುಪೀಸ್ ಆಗುತ್ತೆ, ಇದಕ್ಕೆ 25 ರುಪೀಸ್, ಟೋಟಲ್ 50 ರುಪೀಸ್ ಆಗುತ್ತೆ ಒಂದು ಶೀಟಿಗೆ. ಯಾಕಂದರೆ ಇದು ಬ್ರೈಡಲ್ ವರ್ಕ್ ಎಲ್ಲ ಬರುತ್ತಲ್ಲ ತುಂಬ. ನಾವಂದರೆ ಕೆಲವರು ಏನು ಮಾಡ್ತಾರೆ, ಆಫ್ ಮಾಡ್ತಾರೆ, 70 ರುಪೀಸ್ 80 ರುಪೀಸ್ ತಗೊಳ್ತಾರೆ. ಬಟ್ ನಾವು ಫುಲ್ ಡಿಸೈನ್ ಮಾಡಿ ಒಂದು ಶೀಟಲ್ಲಿ ಎರಡು ಡಿಸೈನ್ ಮಾಡಿದ್ದೇವೆ. ಈ ಸೈಡ್ ನೋಡ್ಬೋದು ನೀವು ಎಷ್ಟು ಗ್ರ್ಯಾಂಡ್ ವರ್ಕ್ ಬಂದಿದೆ ಅಂತ, ಲೋಟಸ್ ಡಿಸೈನ್ ಎಷ್ಟು ಫಿನಿಶಿಂಗ್ ನೀಟ್ ಇದೆ ಅಂತ ಕೂಡ ನೋಡ್ಬೋದು. ಏನು ಆಚೀಚಿಲ್ಲ ನೋಡಿ, ಲೋಟಸ್ ಡಿಸೈನ್ ಎಷ್ಟು ಅಂದರೆ ಇದು ನಾನು ಕೈಯಲ್ಲೇ ಮಾಡಿರುವಂತಹ ಡಿಸೈನ್ ನಿಮಗೋಸ್ಕರ ಪ್ರಿಂಟ್ ತೆಗೆದು ನಾನೀಗ ನಿಮಗೆ ಕಳಿಸ್ತಾ ಇದ್ದೇನೆ. ಇದು ಫುಲ್ ಡಿಸೈನ್, ಇದರ ಪ್ರಿಂಟ್ ನೀವು ತೆಗಿಬೋದು ಬೇರೆ ಪ್ರಿಂಟ್ ಬೇಕು ಅಂತಾದರೆ. ಸೊ ಸೆಕೆಂಡ್ ಡಿಸೈನ್ ನೋಡಿ, ಪಿಕಾಕ್ ಡಿಸೈನ್, ಅದರದ್ದು ಸ್ಲೀವ್ ಕೂಡ ಪಿಕಾಕಲ್ಲೇ ಮಾಡಿದ್ದೇವೆ ನೋಡಿ. ಇದು ನೆಕ್ ಪಿಕಾಕ್ ಡಿಸೈನ್, ಅದರದ್ದು ಸ್ಲೀವು ಪಿಕಾಕ್ ಡಿಸೈನ್. ನೆಕ್ಸ್ಟ್ ಈ ಡಿಸೈನ್ ಇದೆ. ಹೈಯೆಸ್ಟ್ ನಾನು ಮಾಡಿರೋದು ಬೀಡ್ ವರ್ಕ್ ಇದಲ್ಲ, ಹೈಯೆಸ್ಟ್ ನಾನು ಮಾಡಿರೋದು ಜರ್ದೋಸಿ ಮತ್ತು ಮಗ್ಗಮ್ ವರ್ಕ್ ಇದು ಥ್ರೆಡ್ ವರ್ಕಿಗೆ ಯೂಸ್ ಆಗುವಂತಹ ಡಿಸೈನ್ಸ್ನ ಮಾಡಿದ್ದೇನೆ. ನೀವು ಬೀಡ್ ವರ್ಕಿಗೆ ಡಿಸೈನ್ ಟ್ರೇಸ್ ಮಾಡಬೇಕು ಅಂತಿಲ್ಲ, ಡೈರೆಕ್ಟ್ ಆಗಿ ಬೇಕಾದ್ರೂ ಮಾಡ್ಬೋದು ಲೈನ್ಸ್ ಎಲ್ಲ. ಬಟ್ ನಿಮಗೆ ಮಗ್ಗಮ್ ವರ್ಕ್ ಮತ್ತು ಜರ್ದೋಸಿ ವರ್ಕಿಗೆ ನೀವು ಡಿಸೈನ್ ಟ್ರೇಸ್ ಮಾಡಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಡಿಸೈನ್ನ ಮಾಡಿದ್ದೇವೆ ನೋಡಿ. ಇದರದ್ದು ಸ್ಲೀವ್ ಡಿಸೈನ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಸೊ ನೆಕ್ಸ್ಟು ನಿಮಗಿದು ಬಾರ್ಡರ್ ಡಿಸೈನ್ ಬಂದು ಮೇಲೆ ಬುಟ್ಟಾಸ್ ಡಿಸೈನು ಮಾಡಿದ್ದೇವೆ ಹೇಗೆ ಬರುತ್ತೆ ಅಂತ. ಸೊ ಅದರದ್ದು ನೆಕ್ ಡಿಸೈನ್ ನೋಡಿ ಎಷ್ಟು ಗ್ರ್ಯಾಂಡ್ ಇದೆ ಅಂತ ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ಇದೇ sheet ಸೇಮ್ ಡಿಸೈನ್ ಇರೋ ಶೀಟೇ ನಿಮಗೆ ಕಳಿಸ್ತೇವೆ. ನೀವು ಚಾಯ್ಸ್ ಮಾಡಬೇಕು ಯಾವುದು ಬೇಕು ಅಂತ. ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ಆಯಿತು. ಇಲ್ಲದಿದ್ದರೆ ನೀವು ವಾಟ್ಸಪ್ ಮಾಡಿ, ನಾವು ಫುಲ್ ಡಿಸೈನ್ ಇರುವ ವೀಡಿಯೋಸೇ ಕಳಿಸ್ತೇವೆ, ಆಯಿತಾ? ಸೊ ಇದೊಂದು ಡಿಸೈನ್ ಇದೆ. ಸೊ ಇದರದ್ದು ಸ್ಲೀವ್ ಡಿಸೈನ್ ಇದೇ ರೀತಿ ಬರುತ್ತೆ. ನೀವು ನೆಕ್ ಹೇಗೆ ಡಿಸೈನ್ ಮಾಡ್ತೀರಾ ಅದಕ್ಕೆ ಮ್ಯಾಚ್ ಆಗುವಂತಹದ್ದೇ ಸ್ಲೀವ್ ಡಿಸೈನ್ ಕೂಡ ನಾವು ಮಾಡಿ ಕೊಡ್ತೇವೆ. ಸೊ ನೋಡ್ಬೋದು ಇದರದ್ದು ಸ್ಲೀವ್ ಹೇಗೆ ಬಂದಿದೆ ಅಂತ. ಲೈನ್ಸ್ ಬಂದು ಈ ರೀತಿ ಡಿಸೈನ್ ಬಂದಿದೆ ನೋಡಿ. ನೆಕ್ಸ್ಟ್ ಡಿಸೈನ್ ಇದು ನೋಡಿ, ಇದು ಈ ಟೈಪ್. ಇದರದ್ದು ಕೂಡ ಹಾಗೆ ಮ್ಯಾಚಿಂಗ್ ನೆಕ್ ಡಿಸೈನ್. ಇದು ಕಂಪ್ಲೀಟ್ ಫುಲ್ ನೆಕ್ ಇದೆ, ನೀವೇನು ಟೆನ್ಷನ್ ಮಾಡಬೇಕು ಅಂತ ಇಲ್ಲ. ನೋಡಿ ಇದರದ್ದು ಸ್ಲೀವ್ ಇದು ನಾನು ಮೆಷರ್ ತೋರಿಸ್ತೇನೆ, ಸ್ಲೀವ್ ಇದೆಷ್ಟಿದೆ ಅಂತ. ನಾರ್ಮಲ್ ಸ್ಲೀವ್ 10 by 10 ನೋಡಿ. ಇಲ್ಲಿ ಕೂಡ ಹಾಗೆ, ಇಲ್ಲಿ ನಾನು 11 ಕೊಟ್ಟಿದ್ದೇನೆ, ಬೇಕಾದರೆ ಅವರು ಅಡ್ಜಸ್ಟ್ ಮಾಡ್ಬೋದು. 11 ಬಿಡ್ತಿದೆ, ಹೈಟ್ 10.5 ಇದೆ. ಇದು ನಾರ್ಮಲ್ ಮೆಷರ್ಮೆಂಟ್. ಇದು ನಿಮಗೆ ಹ್ಯಾಂಡ್ ಎಂಬ್ರಾಯ್ಡರಿಗೂ ಆಗುತ್ತೆ, ಮಿಷಿನ್ ಎಂಬ್ರಾಯ್ಡರಿಗೂ ಆಗುತ್ತೆ. ಸೊ ನೋಡಿ ಇದರದ್ದು ಇದೊಂದು ಬಟರ್ಫ್ಲೈ ಡಿಸೈನ್ ಮಾಡಿದ್ದೇವೆ. ಕೆಲವು ಸ್ಲೀವ್ಸ್ಗೆ ಬಟರ್ಫ್ಲೈ ಡಿಸೈನ್ ಮಾಡ್ತಾರೆ. ಸೊ ಬುಟ್ಟಾಸ್ ಡಿಸೈನ್ ಮಾಡಿದ್ದೇವೆ, ಮತ್ತು ಅದರದ್ದು ನೆಕ್ ಡಿಸೈನ್ ಇದು. ಸೊ ಬೇರೆ ಕೂಡ ಇದೆ, ನಾನು ತೋರಿಸ್ತೇನೆ ನಿಮಗೆ ಬೇರೆ ಡಿಸೈನ್ಸ್ ಯಾವುದೆಲ್ಲ ಇದೆ ಅಂತ. ಸೊ ಯಾರಿಗಾದರೂ ಬೇಕಾದರೆ ವಾಟ್ಸಪ್ ಮಾಡಿ, ನಾನು ನಿಮಗೆ ಸಪ್ರೇಟಾಗಿ ಡಿಸೈನ್ ಇದು ಪೇಪರ್ ಇದು ಡಿಸೈನ್ ಕಳಿಸ್ತೇನೆ. ಸೊ ಮತ್ತೆ ಬೇಕು ಅಂತಾದರೆ ನೀವು ಆರ್ಡ್ರ್ ಮಾಡ್ಕೊಳ್ಬೋದು. ಇದು ತುಂಬ ಯೂಸ್ ಆಗುತ್ತೆ, ತುಂಬ ಜನ ತೊಗೊಂಡಿದ್ದಾರೆ, ತುಂಬ ಜನ ವರ್ಕ್ ಮಾಡಿದ್ದಾರೆ, ನನಗೆ ಕಳಿಸಿದ್ದಾರೆ ಅವರು ವರ್ಕ್ ಮಾಡಿ. ಯಾಕಂದರೆ ಇದು ನಿಮಗೆ ಈಸಿ, ಇದು ಅರ್ಧ ಅರ್ಧ ಅಲ್ಲ, ನಿಮಗೆ ಫುಲ್ ನೆಕ್ಕೆ ಬರುತ್ತೆ. ಒಂದು ವೇಳೆ ಹೈಟ್ ಇತ್ತು ಅಂದರೆ ಸ್ವಲ್ಪ ಕೆಳಗಡೆ ಮಾಡಿ ಬಟ್ಟೆ ಮೇಲೆ ಇಟ್ಟರೆ ಆಯಿತು. ಸೊ ನೋಡಿ ಇದೊಂದು ಡಿಸೈನ್, ಇದರದ್ದು ಸ್ಲೀವ್ ಡಿಸೈನ್.
ಸೊ ಇದೊಂದು ಸ್ಲೀವ್ ಡಿಸೈನ್, ಇದರದ್ದು ನೆಕ್ ಡಿಸೈನ್ ನೋಡಿ, ಇದು ನೆಕ್ ಡಿಸೈನ್, ಇದು ನೆಕ್ ಡಿಸೈನ್. ಸೊ ನೋಡ್ಬೋದು ತುಂಬ ಡಿಸೈನ್ಸ್ ಇದೆ. ನಾನು ಸ್ವಲ್ಪ ಸ್ಪೀಡಾಗಿ ತೋರಿಸ್ತೇನೆ ನಿಮಗೆ, ಯಾಕಂದರೆ ತುಂಬ ಲೆಂತಿ ಆಗುತ್ತಲ್ಲ ವೀಡಿಯೋ. ಸೊ ನೋಡಿ, ಇದು ಸ್ಲೀವ್ ಡಿಸೈನ್, ಇದು ಸ್ಲೀವ್ ಡಿಸೈನ್, ಸೇಮ್ ಇದು ನೆಕ್ ಡಿಸೈನ್. ನೋಡ್ಬೋದು ಎಷ್ಟು ಲೈನ್ಸ್ ಇದ್ದು ಡಿಸೈನ್ ಇದೆ. ಮತ್ತು ಸಿಂಪಲ್, ನಿಮಗೆ ಹೆವಿ ಮಾಡಲಿಕ್ಕಾಗಲ್ಲ, ಸಿಂಪಲ್ ಬೇಕು ಅಂದರೆ ಸಿಂಪಲ್ ಇದೆ. ಸಿಂಪಲ್ ಬೇಡ, ನಮ್ಗೆ ಗೊತ್ತುಂಟು ಬ್ರೈಡಲ್ ವರ್ಕ್ ಇದ್ದೆಲ್ಲ ಕಳಿಸಿ ಅಂದರೆ ಬ್ರೈಡಲ್ ವರ್ಕ್ ಇದ್ದು ಕೂಡ ಇದೆ ನೋಡಿ. ಈ ಟೈಪ್ ಇದು ಸಿಂಪಲ್. ಇದು ನಿಮಗೆ ಇಲ್ಲಿ ಕೆಳಗಡೆ ಒಂದು ಮ್ಯಾಂಗೋ ಶೇಪ್ ಬಂದು ಇಲ್ಲಿ ನೆಕ್ಕಿಗೆ ಕೂಡ ಮ್ಯಾಂಗೋ ಶೇಪ್ ಮಾಡಿದ್ದೇವೆ ನಾವು ನೋಡಿ. ಸೊ ನೋಡ್ಬೋದು ಇಲ್ಲಿ ಸ್ಲೀವಿಗೆ ಮ್ಯಾಂಗೋ ಶೇಪ್ ಬಂದರೆ ನಾವು ನೆಕ್ಕಿಗೆ ಕೂಡ ಮ್ಯಾಚ್ ಆಗುವಾಗೇ ಮ್ಯಾಂಗೋ ಶೇಪ್ ಮಾಡಿದ್ದೇವೆ. ಇದೆಲ್ಲ ಮಗ್ಗಮ್ ವರ್ಕ್ ಇದು ಡಿಸೈನ್. ನಿಮ್ಗೆ ಇದರಲ್ಲಿ ಬೀಡ್ ವರ್ಕು ಮಾಡ್ಬೋದು, ಬಟ್ ಜಾಸ್ತಿ ಮಗ್ಗಮ್ ವರ್ಕಿಗೆ ಯೂಸ್ ಆಗುತ್ತೆ. ಸೊ ನೋಡಿ ಲೀಫ್ ಶೇಪ್ ಎಲ್ಲ ಒಂದೇ ರೀತಿ ಇದೆ. ಸೊ ಇದು ನೆಕ್ ಡಿಸೈನ್, ಅದರದ್ದೇ ಈಚೆ ಕೂಡ ನೆಕ್ ಮಾಡಿದ್ದೇವೆ. ಮತ್ತು ಇದರದ್ದು ಎರಡು ಸ್ಲೀವ್ ವರ್ಕ್. ಕೆಲವರಿಗೆ ಲೈನ್ಸ್ ಇದ್ದು ಗ್ಯಾಪ್ ಎಲ್ಲ ತುಂಬ ಕಷ್ಟ ಆಗುತ್ತೆ, ಅಂಥವರು ಲೈನ್ಸ್ ಇದೆಲ್ಲ ಡಿಸೈನ್ ತಗೊಳ್ಬೋದು. ಇದೊಂದು ನೆಕ್ ವರ್ಕ್, ಇದರದ್ದು ಸ್ಲೀವ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ. ನಾವು ಹೈಯೆಸ್ಟ್ ಗ್ರ್ಯಾಂಡ್ ವರ್ಕೇ ಮಾಡಿರೋದು. ಸೊ ನೋಡಿ ಇದು. ಸೊ ಇದು ನಿಮ್ಗೆ ಇಲ್ಲಿ ತೋಳ ಹತ್ರ ಡಿಸೈನ್ ಬರುತ್ತೆ, ಮೇಲೆ ಕೆಳಗಡೆ ಡಿಸೈನ್ ಇಲ್ಲ, ಮೇಲೆ ಮತ್ತೆ ಇದು ಬಾರ್ಡರ್ ಡಿಸೈನ್ ಬಂದದ್ದು. ನೋಡ್ಬೋದು ನೀವು ಈ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಾನು ಫುಲ್ ಡಿಸೈನ್ ತೋರಿಸ್ತೇನೆ ನಿಮಗೆ ಹೇಗೆಲ್ಲ ಬರುತ್ತೆ ಅಂತ. ಮತ್ತು ನೀವು ನನಗೆ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ, ನಾನು ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಅದರಲ್ಲಿ ನಾನು ಸಪ್ರೇಟಾಗಿ ನಿಮಗೆ ಡಿಸೈನ್ ಕೂಡ ಸೆಂಡ್ ಮಾಡ್ತೇನೆ. ಸೊ ಇದು ಮಿಡ್ಲಲ್ಲಿ ನಿಮಗೆ ಡಿಸೈನ್ ಬಂದು ಇದು ಅದರದ್ದು ನೆಕ್ ಡಿಸೈನ್. ಇದು ನೋಡಿ, ಇದು ಎರಡು ಆ ಸೈಡ್ ಈ ಸೈಡ್ ಪಿಕಾಕ್ ಡಿಸೈನ್. ಅದರದ್ದೇ ನೀವು ಈ ಪಿಕಾಕ್ ಇದ್ದು ನೆಕ್ ಡಿಸೈನ್ ನೋಡ್ಬೋದು, ಫುಲ್ ಪಿಕಾಕ್ ಡಿಸೈನ್ ಬಂದಿದೆ. ಇದು ಫುಲ್ ಗ್ರ್ಯಾಂಡ್ ವರ್ಕ್ ನಿಮಗೆ ಸ್ಲೀವಿಗೆ, ಅದರದ್ದು ನೆಕ್ ವರ್ಕ್. ಹೈಯೆಸ್ಟ್ 80% ನಿಮಗೆ ಎಲ್ಲ ಗ್ರ್ಯಾಂಡ್ ವರ್ಕ್ ಇರೋದು. ಸ್ವಲ್ಪ ಒಂದು 20% ನಾವು ಸಿಂಪಲ್ ವರ್ಕ್ ಮಾಡಿದ್ದೇವೆ, ಯಾಕಂದರೆ ಕೆಲವರಿಗೆ ತುಂಬ ಗ್ರ್ಯಾಂಡ್ ವರ್ಕ್ ಮಾಡಲಿಕ್ಕಾಗಲ್ಲ. ಸೊ ಸಿಂಪಲ್ ವರ್ಕ್ ಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇದು ನೋಡ್ಬೋದು, ಇಲ್ಲಿ ನಾವು ಬಾತುಕೋಳಿ ಟೈಪ್ ಮಾಡಿ ಇಲ್ಲಿ ನಾವು ವಾಟರ್ ಫಿಲ್ಲಿಂಗ್ ಸ್ಟಿಚ್ ಇದು ಮಾಡಿದ್ದೇವೆ. ಸೊ ಇದರದ್ದು ನೆಕ್ ಕೂಡ ನೋಡ್ಬೋದು ನೀವು, ಎರಡು ಸೈಡು ಬಾತ್ಕೋಳಿ ಟೈಪ್ ಬರುತ್ತೆ. ಸೊ ಕೆಲವರಿಗೆ ಡಿಸೈನ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಇಂಥ ಡಿಸೈನ್ ಮಾಡಲಿಕ್ಕೆ ಬರಲ್ಲ. ಸ್ಟಿಚಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಆರಿ ವರ್ಕಿದ್ದು, ಬಟ್ ಡಿಸೈನ್ ಮಾಡಲಿಕ್ಕೆ ಬರಲ್ಲ. ಸೊ ಅಂಥವರಿಗೆ ಯೂಸ್ ಆಗಲಿ ಅಂತ ನಾವು ಕಡಿಮೆ ಬೆಲೆಗೆ, ನಿಮಗೆ 50 ರೂಪಾಯಿಗೆ ಎಲ್ಲೂ ಸಿಗಲಿಕ್ಕಿಲ್ಲ ನೆಕ್ ಮತ್ತು ಸ್ಲೀವ್ ಡಿಸೈನ್.
ನಮ್ಮದು ಆನ್ಲೈನ್ ಕ್ಲಾಸ್ ಆಗಲಿ ಅಥವಾ tracing sheet ಆಗಲಿ, ನಾವು ಆದಷ್ಟು ಕಡಿಮೆಗೆ, ಬ್ಲೌಸಿದು ವರ್ಕ್ ಆಗಲಿ ಆದಷ್ಟು ಕಡಿಮೆಗೆ ಮಾಡಿ ಕೊಡ್ತೇವೆ. ಯಾಕಂದರೆ ನಮಗೆ ಸ್ವಲ್ಪ ಪ್ರಾಫಿಟ್ ಇಟ್ಟು ನಾವು ಇನ್ನೊಬ್ಬರಿಗೆ ಯೂಸ್ ಆಗುವಾಗೆ ಮಾಡಿ ಕೊಡೋದು. ಸೊ ಶಿಪ್ಪಿಂಗ್ ಸಪ್ರೇಟ್ ಬರುತ್ತೆ, 70 ರುಪೀಸ್ ಬರುತ್ತೆ ಶಿಪ್ಪಿಂಗ್ ಚಾರ್ಜಸ್. ಅದು ನಮಗೆ ಕೊರಿಯರಲ್ಲಿ ಕೊಡಲಿಕ್ಕಿರುತ್ತೆ. ಸೊ ನೋಡಿ, ಇದು A3sheet, A4sheet ಅಲ್ಲ, ದೊಡ್ಡ sheet ಇದು. ಸೊ ಆ ಶೀಟಲ್ಲಿ ನಾವು ನಿಮಗೆ ಡಿಸೈನ್ನ ಮಾಡಿ ಕೊಡ್ತೇವೆ. ಸೊ ನೋಡ್ಬೋದು ಇಲ್ಲಿ ಮಿಡ್ಲಲ್ಲಿ ಮ್ಯಾಂಗೋ ಶೇಪ್ ಎಲ್ಲ ಡಿಸೈನ್ಸ್ ತೋರಿಸ್ತಿದ್ದೆ ನಾನು ನಿಮಗೆ, 100 ಡಿಸೈನು ತೋರಿಸ್ತಿದ್ದೇನೆ. ಯಾರಿಗೆಲ್ಲ ಆಲ್ರೆಡಿ ನಾನು ಇದಕ್ಕಿಂತ ಮುಂಚೆ ಮಾಡಿದ್ದೆ, ತುಂಬ ಜನ ಬುಕ್ ಮಾಡಿದ್ರು. ಅಂದರೆ ಮಿಡ್ಲಲ್ಲಿ ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ದೆ, ಸ್ವಲ್ಪ ನಾನು ವರ್ಕ್ ಬ್ಯುಸಿಯಲ್ಲಿದ್ದೆಲ್ಲ. ಸೊ ಹಾಗಾಗಿ ರಿಟರ್ನ್ ರೀಸ್ಟಾಕ್ ಮಾಡಿದ್ದೇನೆ. ಸೊ ಯಾರಿಗೆಲ್ಲ ಬೇಕು ಆರ್ಡ್ರ್ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಬೇಕು ನನ್ನ ವಾಟ್ಸಪ್ ನಂಬರ್ ಕೊಡ್ತೇನೆ, ಅದಕ್ಕೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡಿ, ನಾನು ನಿಮಗೆ ವೀಡಿಯೋಸ್ ಕಳಿಸ್ತೇನೆ. ಮತ್ತೆ ಬೇಕಾದ್ರೆ ನೀವು ಸೆಲೆಕ್ಟ್ ಮಾಡ್ಬೋದು. ಒಂದು ಶೀಟಿಗೆ 50 ರುಪೀಸ್ ಮಿನಿಮಮ್. ನೀವು 10 sheet ತಗೊಳ್ಬೇಕು, ಅದಕ್ಕಿಂತ ಕಡಿಮೆ ನಮಗೆ ಕೊರಿಯರ್ ಮಾಡಲಿಕ್ಕೆ ಆಗೋದಿಲ್ಲ. 10 sheet ತಗೊಳ್ಬೇಕು. 10 ಶೀಟಿಗಿಂತ ಜಾಸ್ತಿ ಬೇಕಾದರೂ ತಗೊಳ್ಬೋದು, ಬಟ್ ಮಿನಿಮಮ್ 10 sheet ತಗೊಳ್ಳಿ ಅಷ್ಟೇ. ಸೊ ನೋಡಿ, ಇದೆಲ್ಲ ಡಿಸೈನ್ಸ್, ಸ್ವಲ್ಪ ಬೇರೆ ಡಿಸೈನ್ಸ್. ಸೊ ನೋಡಿದ್ರಲ್ಲ, ಸೊ ಇದೆಲ್ಲ ನಿಮಗೆ ಬೇಕಾಗಿರುವಂತಹ ಡಿಸೈನ್. ಇದರಲ್ಲಿ ನಿಮಗೆ ಇದು ಬೇಡ ಡಿಸೈನ್, ಇದು ಯೂಸ್ ಇಲ್ಲ, ಇಂಥ ಡಿಸೈನೇ ಬರಲ್ಲ ಅಂತ ಯಾವುದಿಲ್ಲ. ಇದು ನಾನು ನನ್ನ ಕೈಯಾರೆ ವರ್ಕ್ ಮಾಡಿರೋದು, ಕೈಯಾರೆ ಪೆನ್ಸಿಲಲ್ಲಿ ಇಟ್ಕೊಂಡು ನಾನು ಡಿಸೈನ್ ಮಾಡಿರುವಂಥದ್ದು. ಯಾಕಂದರೆ ನನಗೆ ಗೊತ್ತು ಯಾವುದೆಲ್ಲ ಈಗ ಡಿಸೈನ್ ಟ್ರೆಂಡಲ್ಲಿದೆ, ಯಾವುದೆಲ್ಲ ಹೈಯೆಸ್ಟ್ ಡಿಸೈನ್ ಬರುತ್ತೆ ಅಂತ ನೋಡಿಕೊಂಡೆ ನಾನು 100 sheet ರೆಡಿ ಮಾಡಿಕೊಂಡೆ. ಇದೆಲ್ಲ ನಾನು ನನ್ನ ಕೈಯಲ್ಲಿ ಪೆನ್ಸಿಲಲ್ಲಿ ಮಾಡಿರುವಂತಹ ಡಿಸೈನ್ಸ್ ನೋಡ್ಬೋದು ನೀವು. ಇದೆಲ್ಲ ಒಂದೇ ರೀತಿ ಬಂದಿದೆ ನೋಡಿ ಡಿಸೈನ್. ಇದೆಲ್ಲ ನಾನು ನನ್ನ ಕೈಯಾರೆ ಪೆನ್ಸಿಲಲ್ಲಿ ಮಾಡಿರುವ ಡಿಸೈನ್. ಇದನ್ನು ನಾವು ಪ್ರಿಂಟ್ ತೆಗೆದು ನಿಮಗೆ ಕೊಡ್ತೇವೆ sheet. ಸೊ ಪ್ರಿಂಟ್ ತೆಗೆದ್ರೆ ನೀವು ಅಂದ್ಕೊಳ್ಬೋದು ಹೇಗೆ ಬರುತ್ತೆ ಅಂತ. ನೋಡಿ, ಇದು ಪ್ರಿಂಟ್, ಇದು ಒರಿಜಿನಲ್ ಪೇಪರ್, ಇದು ಪ್ರಿಂಟ್ ತೆಗೆದ ಪೇಪರ್. A3 ಶೀಟಲ್ಲೇ ಪ್ರಿಂಟ್ ತೆಗೆದದ್ದು ನೋಡಿ. ಪ್ರಿಂಟ್ ನಾನು ಮಾಡಿದ್ದಕ್ಕಿಂತ ಇದು ಪ್ರಿಂಟ್ ತೆಗೆದದ್ದು ಸ್ವಲ್ಪ ಡಾರ್ಕೇ ಇದೆ, ನಿಮಗೆ ಕರೆಕ್ಟ್ ಕಾಣುತ್ತೆ ಡಿಸೈನ್ಸ್ ಎಲ್ಲ ನೋಡಿ. ಸೊ ಯಾರಿಗೆಲ್ಲ ಬೇಕು ನೀವು ಆರ್ಡ್ರ್ ಮಾಡಿ. ನೀವು ನಿಮ್ಮ ಬ್ಲೌಸ್ ಮೇಲೆ ಅಥವಾ ಕಸ್ಟಮರ್ ಬ್ಲೌಸ್ ಮೇಲೆ ಬರುತ್ತೆ ಈ ಡಿಸೈನ್. ಯಾಕಂದರೆ ನಾನು ಈಗದ್ದು ಲೇಟೆಸ್ಟ್ ಮೂವಿಂಗಲ್ಲಿರುವ ಡಿಸೈನ್ನ ಟ್ರೇಸ್ ಇದು designpaper ರೆಡಿ ಮಾಡಿದ್ದೇನೆ. ಸೊ ನೋಡ್ಬೋದು ನೀವು, ಈ ರೀತಿಯೆಲ್ಲ ನಿಮಗೆ ತುಂಬ ಜಾಸ್ತಿ ಬರುತ್ತೆ. ಮತ್ತು ನೋಡಿ, ಈ ಡಿಸೈನ್ಸ್ ಎಲ್ಲ ಬರುತ್ತೆ ನೋಡಿ ಇದು. ಮತ್ತು ಪಿಕಾಕ್ ಡಿಸೈನ್ ಎಲ್ಲ ತುಂಬ ಬರುತ್ತೆ ನೋಡಿ. ಪಿಕಾಕ್ ಡಿಸೈನ್ ಇದೆಲ್ಲ ಮೂವಿಂಗ್ ಇರುವ ಐಟಮ್. ಇದು ಬರುತ್ತೆ ನೋಡಿ, ಇದು ಕಂಪ್ಲೀಟ್ ಮಗ್ಗಮ್ ವರ್ಕ್ ಮತ್ತು ಜರ್ದೋಸಿ ವರ್ಕಲ್ಲೂ ಬರುತ್ತೆ ನೋಡಿ. ಇದು ಮಿಡ್ಲ್ ಸ್ಲೀವಲ್ಲಿ ಮಿಡ್ಲಲ್ಲಿ. ಸೊ ಇಂಟ್ರೆಸ್ಟ್ ಇದ್ದವರು ಮೆಸೇಜ್ ಮಾಡಿ, ನಾನು ಮೇಲೆ ಡಿಸ್ಪ್ಲೇ ಮೇಲೆ ನಂಬರ್ ಕೊಡ್ತೇನೆ. Thank you, bye.